ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ವಿಷಯ, ಇವತ್ತು ಶುಗರ್ ಕಂಪ್ಲೇಂಟಿಗೆ ಅಥವಾ ಮಧುಮೇಹಕ್ಕೆ ಅಥವಾ ಡಯಾಬಿಟಿಸ್ಗೆ ನಾವೇನಾದರೂ ಮಾತ್ರೆ ಅಥವಾ ಇಂಜೆಕ್ಷನ್ ಮೂಲಕ ಇನ್ಸುಲಿನ್ ತೆಗೆದುಕೊಳ್ತಾ ಇದ್ದರೆ ಅದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕ ಎಂಬುದರ ಕುರಿತು ಕೆಲವು ಪ್ರಶ್ನೆಗಳು ಪ್ರಸ್ತಾಪ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ಗೊತ್ತಿದೆ, ನಾನು ಸದ್ಯದಲ್ಲಿಯೇ 3 ದಿನಗಳ ಉಪವಾಸ ದೀಕ್ಷೆಯನ್ನು ಮಾಡುವ ಕಾರ್ಯಕ್ರಮ ನಿಮಗೆಲ್ಲರಿಗೂ ಗೊತ್ತಿದೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಈ ಕಾರ್ಯಕ್ರಮ ಮೂಲಕ ಒಂದು ಆರೋಗ್ಯದ ಕ್ರಾಂತಿ ಉಂಟು ಮಾಡಬೇಕು, ಈ ಒಂದು ಅವೈಜ್ಞಾನಿಕ ಈ ಮಾತ್ರೆಗಳ ಸೇವನೆ ಬಿಡಿಸಬೇಕು, ಈ ಎಲ್ಲ ಸಮಾಜದಲ್ಲೂ ಅವೇರ್ನೆಸ್ ಬರಬೇಕು ಎಂಬುದೇ ಈ ಕಾರ್ಯಕ್ರಮದ ಉದ್ದೇಶ. ಈಗ ನಿಮ್ಮ ಬೆಂಬಲ ಯಾವ ಥರ ಬಯಸ್ತಾ ಇದ್ದೀನಿ? ಮೊದಲನೇದಾಗಿ ಇದು ನೋಡ್ತಿದ್ದಾಗೆ, ಇದು ಕೇಳಿಸ್ಕೊತಿದ್ದಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಆ ಥರ ನನಗೆ ಮಾರಲ್ ಸಪೋರ್ಟ್, ನೈತಿಕ ಬೆಂಬಲ ಕೊಡಿ. ಈಗ ತಕ್ಷಣ ನಾನು ಟಾಪಿಕ್ ಹೋಗ್ತಾ ಇದ್ದೀನಿ. ಇವತ್ತು ಕೆಲವು ಪ್ರಶ್ನೆಗಳು. ಒಬ್ಬ ವ್ಯಕ್ತಿಗೆ ಡಯಾಬಿಟಿಸ್ ಅಥವಾ ಸಕ್ಕರೆ ವ್ಯಾಧಿ ಬಂದಿದೆ. ಸರಿ, ಮಾತ್ರೆನೋ ಏನೋ ಮಾತ್ರೆ ಅಂತ ಇಟ್ಕೊಳ್ಳೋಣ, ಮಾತ್ರೆ ತಗೊಳ್ತಿದ್ದಾನೆ, ತನ್ನ ಮೂಲಕ ಇನ್ಸುಲಿನ್ ಬರ್ತದೆ. ಒಂದು ಪ್ರಶ್ನೆ ಈಗ, ಆ ಇನ್ಸುಲಿನ್ ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡುತ್ತಾ ಒಂದು ಪ್ರಶ್ನೆ, ಅಥವಾ ಆ ಮಾತ್ರೆ ಡಯಾಬಿಟಿಸ್ಗೆ ಕಾರಣವಾಗಿರತಕ್ಕಂತಹ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಮಾಡುತ್ತಾ? ನಂತರದ ಪ್ರಶ್ನೆ, ಈ ಪ್ರತಿದಿನ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿರುವುದರಿಂದ ಆ ಕಾರಣದಿಂದಾಗಿ ಕಣ್ಣು ತೊಂದರೆ ಆಗೋದು, ಕಿಡ್ನಿ ವೈಫಲ್ಯಗಳಾಗೋದು, ಕೊಲೆಸ್ಟ್ರಾಲ್ ಹೆಚ್ಚಾಗೋದು, ಹಾರ್ಟಿಗೆ ಬರೋ ಸಮಸ್ಯೆಗಳು, ಇಂಥ ಹಲವು ಸಮಸ್ಯೆಗಳಿಗೆ ಇದು ಕಾರಣ ಅಲ್ಲವೇ? ಹೌದೇ? ಹೌದಾ ಅಲ್ಲವೇ? ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಇದು ಯಾವುದೇ ಉತ್ತರ ಅಲೋಪತಿ ಈ ವಿಧಾನದಲ್ಲಿ ಇದಕ್ಕೆ ಉತ್ತರ ಇಲ್ಲ.
ಮಾತ್ರೆ ತೆಗೆದುಕೊಳ್ಳುತ್ತಿರುವುದರಿಂದ ಬ್ಲಡ್ಡಲ್ಲಿರ್ತಕ್ಕಂಥ ಆ ಗ್ಲುಕೋಸ್ ಪ್ರಮಾಣವನ್ನು ಅಥವಾ ಸಕ್ಕರೆ ಪ್ರಮಾಣವನ್ನು ಬೇರೆ ಅಂಗಾಂಗಗಳಿಗೆ ಕಳಿಸಲ್ಪಡುತ್ತದೆ ಹೊರತು ಇದಕ್ಕೆ ಮೂಲ ಕಾರಣ ಆಗಿರ್ತಕ್ಕಂಥ ಇನ್ಸುಲಿನ್ ರೆಸಿಸ್ಟೆನ್ಸು ಹೋಗುವುದಿಲ್ಲ. ಅಂದರೆ ನಿಮಗೆ ವ್ಯಾಧಿ 1% ಕಡಿಮೆ ಆಗಲ್ಲ, ಕಡಿಮೆ ಆಗೋದೇ ಇಲ್ಲ. ಘಂಟಾಘೋಷವಾಗಿರ್ತಾ ಈ ಮಾತನ್ನು, ಕಡಿಮೆ ಆಗೋದೇ ಇಲ್ಲ. ಇನ್ನು ಎರಡೇ ವಿಚಾರ, ಈ ಹಲವು ಕಾಯಿಲೆಗಳಿಗೆ ಪರಿಣಾಮ, ಗ್ಯಾಂಗ್ರೀನ್ ಇರಬಹುದು, ಕಣ್ಣು ಹೋಗೋದಿರಬಹುದು, ಮೇಜರ್ ಕಿಡ್ನಿ ಹೋಗೋದಿರ್ಬೋದು, BP ಇರ್ಬೋದು, ಎಲ್ಲಕ್ಕೂ ಈ ಮಾತ್ರೆ ಕಾರಣ ಆಗ್ತವೆ. 100%, 100%. ಮತ್ತು ಇದನ್ನು ನಾವು ಹೀಗೆ ಫಾಲೋ ಮಾಡಬೇಕಾ? ಈ ಚಿಕಿತ್ಸೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾ? ಈ ಚಿಕಿತ್ಸೆ ಎಂಬ ಒಂದು ಮಾಯ, ಇದು ಚಿಕಿತ್ಸೆ ಅಲ್ಲ, ಮೋಸ, ದರೋಡೆ, ಮುಂದುವರ್ಸ್ಕೊಂಡು ಹೋಗ್ಬೇಕಾ? ಮತ್ತು ಪರ್ಯಾಯ ವ್ಯವಸ್ಥೆ ಅಂತ ಹೇಳಿದ್ರೆ ಪರ್ಯಾಯ ವ್ಯವಸ್ಥೆನ ಹೇಳ್ತೀನಿ. ಮೊದಲನೇ ಒಂದು ಇದರಲ್ಲಿ ವೈಜ್ಞಾನಿಕ ವಿಚಾರ ಅಂದರೆ ಕಾರ್ಬೋಹೈಡ್ರೇಟ್ಸ್ ಸೇವನೆ ದೇಹಕ್ಕೆ ಅಗತ್ಯ ಇಲ್ಲ, ತುಂಬ ಕಡಿಮೆ ಪ್ರಮಾಣದಲ್ಲಿ ತಗೋಬೋದು ಅಷ್ಟೇ. ಕಾರ್ಬೋಹೈಡ್ರೇಟ್ಸ್ ಇಲ್ಲದಿದ್ದರೂ ಸಹ ಸಂಪೂರ್ಣವಾಗಿ ಆರೋಗ್ಯದಿಂದ ಇರಬಹುದು ಮನುಷ್ಯ. ಅದೇ ಥರ ಹೇಳ್ತೀವಿ ನಾವೀಗ, ಕಾರ್ಬೋಹೈಡ್ರೇಟ್ಸ್ ಇಂಟೇಕ್ ಕಡಿಮೆ ಮಾಡಿ. ಯಾವಾಗ ಕಾರ್ಬೋಹೈಡ್ರೇಟ್ಸ್ ಇಂಟೇಕ್ ಕಡಿಮೆ ಆಗುತ್ತದೋ ಇನ್ಸುಲಿನ್ ಪ್ರೊಡ್ಯೂಸೇ ಆಗೋದಿಲ್ಲ, ಕಡಿಮೆ ಬರ್ತದೆ. ಯಾವ ಇನ್ಸುಲಿನ್ ಆಗೋದಿಲ್ವೋ, ಇನ್ಸುಲಿನ್ ಪ್ರೊಡ್ಯೂಸ್ ಆಗೋದಿಲ್ವೋ, ಆವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಎಂಬುದು ಇರೋದೇ ಇಲ್ಲ, ಅಲ್ಲಿ ಹೋಯ್ತು ಡಯಾಬಿಟಿಸ್. ಯಾವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುವುದಿಲ್ಲವೋ ಅದೇ ಮಧುಮೇಹ ವ್ಯಾಧಿಯ ನಿವಾರಣೆ. ಮತ್ತಿನ್ನೇನು, ಇದು ಕಾರಣ. ಇದೇ ಥರ ಹೇಳ್ತೀವಿ ನಾವೀಗ. ನನ್ನ ವಿಧಾನದಲ್ಲಿ ಆಹಾರ ನಿಯಮಗಳು ಏನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇದು ಈ ವಿಡಿಯೋ ಮೂಲಕ. ಬೆಳಗ್ಗೆ ಉಪಹಾರದಲ್ಲಿ ಒಂದು 10 ಗಂಟೆಗೆ ಸ್ಪ್ರೌಟ್ಸು, ಒಂದಿಷ್ಟು ಹಣ್ಣು, ಒಂದಿಷ್ಟು ವೆಜಿಟೇಬಲ್ ಜ್ಯೂಸು ತೆಗೆದುಕೊಳ್ಳಿ. ಆಹಾರದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಸ್ಪಷ್ಟವಾಗಿ ಟೈಮಿಂಗ್ಸ್ ಸಹ ಕೊಡ್ತೀನಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಬೆಳಗ್ಗೆ ರಾತ್ರಿ 7 ಗಂಟೆಗೆ ಫ್ರೂಟ್ಸ್ ತೆಗೆದುಕೊಂಡ ನಂತರ ಮತ್ತೆ ಬೆಳಗ್ಗೆ 11 ಗಂಟೆವರೆಗೂ ನೀವೇನು ತಿನ್ನುವ ಹಾಗಿಲ್ಲ.
ಆಮೇಲೆ ಏನು ತಿನ್ಬೇಕು ಆಮೇಲೆ ಹೇಳ್ತೀನಿ. ತನ್ಮೂಲಕ ಏನಾಗ್ತದೆ, ದೇಹದ ಕಣಗಳಲ್ಲಿ ಎಲ್ಲೆಲ್ಲಿ ರಿಪೇರಿ ಬೇಕೋ ಆ ರಿಪೇರಿ ತಾನಾಗೇ ಆಗುತ್ತದೆ, ತಾನಾಗೆ ರಿಪೇರಿ ಆಗುತ್ತದೆ, ಏನೂ ಆಗಲ್ಲ. ಡಯಾಬಿಟಿಸ್ ಹೋಗ್ತದೆ, ಬೇರೆ ಬೇರೆ ಕಾಯಿಲೆಗಳು ಏನು ಇದ್ದರೆ. ನಂತರ ಮಧ್ಯಾಹ್ನ ನೀವು ಒಂದಿಷ್ಟು ಊಟ ಮಾಡ್ಬೋದು, ಹೋಗಿ ಅನ್ನನೇ ತಿನ್ಬೋದು, ಅದೇ ದಿನ ಅಲ್ಲ, ವಾರಕ್ಕೊಂದ್ಸಲ ಅನ್ನ ತಿನ್ನಿರಿ, ಸ್ವಲ್ಪ ತಿನ್ನಿರಿ, ಸಾಕಷ್ಟು ತರಕಾರಿ ತಿನ್ನಿರಿ, ಸಾಕಷ್ಟು ಸೊಪ್ಪು ತಿನ್ನಿರಿ. ಇವೆಲ್ಲ ಅದೇ ನಾನು ಅನ್ನ ಟೋಟ್ಲಿ ದೂರ ಮಾಡ್ಬೇಕಂತ ಹೇಳ್ತಾ ಇಲ್ಲ, ತುಂಬ ಕಡಿಮೆ ಮಾಡಿ. ಅಥವಾ ವಾರಕ್ಕೆ ಒಂದಿನ ತಿನ್ನಿ, 2 ದಿನ ತಿನ್ನಿ, ಚಿಕನ್ ಮಟನ್ ತಿನ್ನಿ, ಪ್ರತಿದಿನ ಫ್ರೂಟ್ಸ್ ತಿನ್ನಿ, ಪ್ರತಿದಿನ ರಾತ್ರಿ ಎಗ್ಸ್ 2 ತಿನ್ನಿ. ಫ್ಯಾಟ್ಸು ಫ್ರೂಟ್ಸು ತಿನ್ನೋದ್ರಿಂದ, ಫೈಬರ್ ತಿನ್ನೋದ್ರಿಂದ ಮಧುಮೇಹ ಅಡ್ರೆಸ್ ಇರೋದಿಲ್ಲ. ಇನ್ನೂ ಸ್ಪಷ್ಟವಾಗಿ ಹೇಳೋದಾದರೆ, ನೀವು ಮಧುಮೇಹ ಅಂತ ನನ್ನ ಹತ್ರ ಬಂದರೆ, ಸರ್ ಈಗಿದೆ ಪರಿಸ್ಥಿತಿ, 20 ವರ್ಷದಿಂದ ಇದೆ, 30 ವರ್ಷದಿಂದ ಇದೆ ಅಂತ ಯಾರನ್ನ ಬಂದರೆ, ಆ ಕ್ಷಣದಲ್ಲೇ ಆ ಮಾತ್ರೆ ಬಿಸಾಕ್ತೀನಿ. ಆ ಕ್ಷಣದಲ್ಲೇ ಮಾತ್ರೆ ನೀವು ಬೇಡ ಅಂತ ಹೇಳ್ತೀನಿ. ಎಷ್ಟು ಧೈರ್ಯ ಇರ್ಬೋದು ನನಗೆ. BP ಇದ್ದರೆ ಮಾತ್ರ ಆ ಕ್ಷಣದಲ್ಲಿ ಮಾತ್ರ ಬಿಡ್ಸೋಕ್ಕಾಗಲ್ಲ, ಒಂದು ತಿಂಗಳು 2 ತಿಂಗಳು ಟೈಮ್ ತಗೊಳ್ಳುತ್ತೆ. ಇಷ್ಟೇ ವ್ಯತ್ಯಾಸ, ಇಷ್ಟೇ ವ್ಯತ್ಯಾಸ, ಬೇರೆ ಇನ್ನೇನಿಲ್ಲ. ಇಷ್ಟು ಸ್ಪಷ್ಟವಾಗಿ, ಇಷ್ಟು ಧೈರ್ಯವಾಗಿ, ಇಷ್ಟು ನೇರವಾಗಿ ಹೇಳಲಿಕ್ಕೆ ಕಾರಣ ಅಂದರೆ, ನಾನು ಸಾಕಷ್ಟು ಜನಕ್ಕೆ ಆ ವ್ಯಾಧಿ ಇಲ್ದಂಗೆ ಮಾಡಿದ್ದೀನಿ. ಸಾಕಷ್ಟು ಜನಕ್ಕೆ ಯಾವುದೇ ಹಣದ ಆಸೆ ಇಲ್ಲದೆ. ಆದರೆ ಇವತ್ತು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ, ಸುಮಾರು 25% ಹೆಚ್ಚು ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಮಧುಮೇಹದಿಂದ ಬಳಲುತ್ತಿದ್ದಾರೆ. ಬೇರೆ ಬೇರೆ ಕಾಯಿಲೆಗಳು ಇದ್ದಾವೆ, ಮಧುಮೇಹ ಜೊತೆ ಬೇರೆ ಬೇರೆ ಕಾಯಿಲೆಗಳಿದ್ದಾವೆ. ಎಲ್ಲದಕ್ಕೂ ಒಂದೇ ಪರಿಹಾರ. ಮಧುಮೇಹ, ಕಿಡ್ನಿ ಪ್ರಾಬ್ಲಮ್ಸು, ಹಾರ್ಟ್ ಪ್ರಾಬ್ಲಮ್ಸು, ಊಬಕಾಯ ಅಂದರೆ ಈ ಅಧಿಕ ತೂಕ, ಎಲ್ಲದಕ್ಕೂ ಒಂದೇ ಪರಿಹಾರ ನಮ್ಮ ವಿಧಾನ. ಖರ್ಚಿಲ್ಲದೆ ಆರೋಗ್ಯ, ಸಂಪೂರ್ಣ ಆರೋಗ್ಯ ನಿಮ್ಮ ಕೈಲಿರ್ತದೆ. ದೇಹದಲ್ಲಿ ಇಮ್ಯುನಿಟಿ ಪವರ್ ತಾನಾಗೆ ಜಾಸ್ತಿ ಆಗ್ತದೆ. ಆಮೇಲೆ ಈ ಮಧುಮೇಹ ಬಿಟ್ಬಿಡಿ, ಬೇರೆ ಕಾಯಿಲೆ ಬರೋಲ್ಲ ನಿಮಗೆ. ಬೇರೆ ಕಾಯಿಲೆ ನೆಗಡಿ, ತಲೆನೋವು, ಜ್ವರ ಇಂಥವು ಏನೂ ಬರಲ್ಲ.
ಇಂತಹ ಒಂದು ಉತ್ಕೃಷ್ಟವಾದ ಒಂದು ವಿಧಾನವನ್ನು ನಾವು ಗಟ್ಟಿಯಾಗಿ ಹೇಳಬೇಕು, ಜನರಲ್ಲಿ ಜಾಗೃತಿ ತರಬೇಕು ಅಂತ ಆ ಯೋಚನೆಯಿಂದಾನೇ ಈ 3 ದಿನಗಳ ಉಪವಾಸ ದೀಕ್ಷೆಯನ್ನು ಹಮ್ಮಿಕೊಂಡಿದ್ದೇನೆ. ನಿಮ್ಗೆ ಗೊತ್ತೇ, ದಿನಾಂಕ ಫಿಕ್ಸ್ ಮಾಡಿಲ್ಲ, ಒಂದು ತಿಂಗಳು ಮಾಡಬೇಕಂತಿದ್ದೀನಿ. ಆ ದಿನಾಂಕ ಯಾಕೆ ಫಿಕ್ಸ್ ಮಾಡ್ತಾ ಇಲ್ಲ ಅಂದರೆ ಒಂದೇ ಕಾರಣ, ಜನರಲ್ಲಿ ಸಪೋರ್ಟ್ ಮಾಡಿ. ಸುಮ್ಮನೆ ನಾನು ಪಾಡಿ ನಾನು ಉಪವಾಸ ಇದ್ದೀನಿ, 3 ದಿವಸ ಆಯಿತು ಅಂದರೆ ನಿಮಗೇನು ಲಾಭ? ನಿಮ್ಮಲ್ಲಿ ಹೌದು, DC ಪಾಣಿ ಅವ್ರು ಹೇಳ್ತಿರ್ತದ್ದು ಸತ್ಯ, ನಾವು ಮಾಡಬೇಕು ಎಂಬ ಒಂದು ಮಾನಸಿಕ ಭಾವನೆ, ಆ ಕ್ರಾಂತಿ ಉಂಟಾಗಬೇಕು. ಸೊ ನಿಮ್ಮ ಮನಸ್ಸಲ್ಲಿ ನನ್ನ ಪ್ರತಿ ಮಾತು ಫಾಲೋ ಮಾಡಬೇಕು ಅಂದಾಗ ಸಾಮಾಜಿಕವಾಗಿ ಸಾಕಷ್ಟು ಜನ ನನಗೆ ಸಪೋರ್ಟ್ ಮಾಡಬೇಕು. ಆ ಸಪೋರ್ಟ್ ಮಾಡೋದೇ ಇದು ಏನು, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಿರೋದು. ಬರೀ ನಾನು ನಿಮ್ಮ ಈ ಇಬ್ಬರು ಸಂಪಾದನೆ ಅಲ್ಲ ಇದು. ಸರ್ಕಾರ ಪ್ರವೇಶ ಮಾಡೋಕ್ಕೆ ಡಿಮ್ಯಾಂಡ್ ಮಾಡೋಣ. ಏನು ಡಿಮ್ಯಾಂಡು? ಸ್ವಾಮಿ, ಈ ವಿಧಾನ ಸರಿ ಇಲ್ಲ, ನೀವು ಈ ವಿಧಾನ ಬಿಟ್ಟು ನಾವು ಹೇಳ್ತಾ ಪದ್ಧತಿಯನ್ನು ಅಡ್ಯಾಪ್ಟ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಆ ಮೆಡಿಕಲ್ ಏಜೆನ್ಸಿಗೆ ಹೇಳಿ, ಏನು ICMR ಇರ್ಬೋದು ಅಥವಾ ಬೇರೆ ಇರ್ಬೋದು, ನಿಮ್ಮ ಅಧಿಕಾರಿಗಳು ಹೇಳಿ, ನಿಮ್ಮ ಪ್ರೋಟೋಕಾಲ್ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಹೇಳಿ ಅಂತ ನಾವು ಎಲ್ಲರೂ ಡಿಮ್ಯಾಂಡ್ ಮಾಡಬೇಕಾಗ್ತದೆ. ಬದಲಾವಣೆ ಅಷ್ಟು ಸುಲಭ ಬರೋಲ್ಲ. ಯಾಕೆಂದರೆ ಕೆಲವರು ವೈದ್ಯರು ಹಣ ಬಿಟ್ಟರೆ ಅವ್ರಿಗೇನು ಬೇಕಾಗಿಲ್ಲ, ಅದೊಂದು ಮಾನಸಿಕ ಚಿಕಿತ್ಸೆ ಬಿಡಿ. ಅವ್ರಿಗೊಂದು ದೌರ್ಭಾಗ್ಯ, ಅವರ ದಾರಿದ್ರ್ಯ, ಮಾನಸಿಕ ದಾರಿದ್ರ್ಯ. ಕೋಟಿ ರೂಪಾಯಿ ದುಡ್ಡಿದ್ರೆ 10 ಕೋಟಿ ಬೇಕು, 10 ಕೋಟಿ ಇದ್ದಿದ್ರೆ 100 ಕೋಟಿ ಬೇಕು, 100 ಕೋಟಿ ಇದ್ದರೆ ಇಡೀ ಇಂಡಿಯಾ ಎಲ್ಲ ನಾವು ನರ್ಸಿಂಗ್ ಹೋಮ್ ಸ್ಟಾರ್ಟ್ ಮಾಡಬೇಕು. ದರಿದ್ರ ಯೋಚನೆ, ದರಿದ್ರ ಪರಮ ದರಿದ್ರದ ಯೋಚನೆ ಇದು. ಅದೊಂದು ಕಾಯಿಲೆ ಅದು, ಅದೊಂದು ಕಾಯಿಲೆ ಅದು. ಅವ್ರಿಗೆ ಟ್ರೀಟ್ಮೆಂಟ್ ಬೇಕಾಗಿದೆ. ಅದಿಲ್ಲ, ಅವರ ಬ್ಯಾಡ್ ಲಕ್, ನಾವು ಬೇಡ ಅದು, ಅವ್ರ ಬ್ಯಾಡ್ ಲಕ್. ಮನುಷ್ಯ ಸಂತೋಷವಾಗಿರಬೇಕು. ಹಣ ಬಂದಾಗ, ಅಧಿಕಾರ ಬಂದಾಗ ಅಥವಾ ಯಶಸ್ಸು ಬಂದಾಗ ನಾವು ಸಂತೋಷವಾಗಿರೋದು ನೋಡ್ಕೋಬೇಕು. ಹಾಳು ಅಂದರೆ ನಮಗೆ ನಾವು ಹಾಳು ಮಾಡ್ಕೋಬಾರ್ದು. ಏನೋ ನಾನು ಹಣ ಮಾಡ್ತಾಯಿದ್ದೀನಿ, ನಾನು ಏನೋ ಮಾಡ್ತಾಯಿದ್ದೀನಿ, ಇನ್ನೊಬ್ಬರು ಹಾಳು ಮಾಡಿ ತನ್ನ ಮೂಲಕ ನಾವು ಹಾಳಾಗೋದು ಬೇಡ. ಅವರು ಬ್ಯಾಡ್ ಲಕ್ ಬೇಡ, ಅವ್ರ ವಿಚಾರನ ಮಾತಾಡ್ತಾರೆ. ನನ್ನ ಬಗ್ಗೆ ಹೇಳೋಣ. ಸರ್ಕಾರವನ್ನು ಸಹ ಗಮನ ಸೆಳೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೆ ಅಂದಾಗ ನಾನು ಹೇಳ್ತೋದ್ರಲ್ಲಿ ತುಂಬ ಸ್ಪಷ್ಟವಾಗಿ ಸತ್ಯ ಇದೆ. ಇಲ್ಲಾಂದರೆ ಅದು ಹೇಗೆ ಸಾಧ್ಯ? ಸತ್ಯ ಇಲ್ಲದಿದ್ದರೆ ನಾನು ಪ್ರಧಾನಮಂತ್ರಿ ಪತ್ರ ಬರೆದು, ಮುಖ್ಯಮಂತ್ರಿ ಪತ್ರ ಬರೆದು, ಇಲ್ಲ ಈ ವಿಧಾನ ತಪ್ಪು ಅಂತ ಹೇಳಿ ನನಗೇನು ಹಕ್ಕಿದೆ?
ಒಂದೇ ಒಂದು ಹಕ್ಕು, ನಾನು ಹೇಳ್ತಾ ಸತ್ಯ ಇದೆ ಅಂತ. ಅವರು ಪರೀಕ್ಷೆ ಮಾಡಲಿ, ತಪ್ಪು ತಪ್ಪಂತ ಹೇಳಿ ಬೇಕಾರೆ. ಇಲ್ಲ ಮಾತ್ರೆ ತಗೊಳ್ತೀರಲ್ಲ ಎಲ್ಲ ಸರಿ ಹೋಗ್ತದೆ, ಅದೇ ಚಿಕಿತ್ಸೆ, ಇನ್ಸುಲಿನ್ ಕಡಿಮೆ ಆಗ್ತದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಹೋಗ್ತದೆ ಹೇಳಿ ಬೇಕಾರೆ ಓಪನ್ ಆಗಿ. ನಾನು ಓಪನ್ ಆಗಿ ಹೇಳ್ತಾ ಇಲ್ವಲ್ಲ, ಅದು ನೀವೇ ಹೇಳಿ. ಇಲ್ಲ ಮಾತ್ರೆ ತಗೊಳ್ಳೋದು ಕರೆಕ್ಟ್, ಇದು ಡಯಾಬಿಟಿಸ್ ಹೋಗ್ಬಿಡ್ತದೆ, ಒಂದು ವಾರ ಮಾತ್ರೆ ತಗೊಳ್ಳಿ, ಒಂದು ತಿಂಗಳು ಮಾತ್ರೆ ತಗೊಳ್ಳಿ, ಮತ್ತು ಲೈಫಲ್ಲಿ ನಿಮಗೆ ಡಯಾಬಿಟಿಸ್ ಬರೋದು ಹೇಳಿ ಬಿಡಿ, ತಪ್ಪೇನಿದೆ? ನಮ್ಮದು ಅಡ್ಡಿ ಇಲ್ವಲ್ಲ, ಆ ಥರ ಆಗಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಆದ್ದರಿಂದ ನಮಗೆ ಬೇಕಾದದ್ದು ಇನ್ನೊಬ್ಬನ ಟೀಕೆ ಮಾಡೋದಲ್ಲ, ಜನರಲ್ಲಿ ಜಾಗೃತಿ ಬರಬೇಕು. ನಾನು ಅಲೋಪತಿ ವಿರೋಧಿ ಅಲ್ಲ. ಸಂದರ್ಭ ಬಂದಾಗ ತುಂಬ ತುರ್ತು ಪರಿಸ್ಥಿತಿಯಲ್ಲಿ ಅಲೋಪತಿ ವಿಧಾನ ನಮಗೆ ಬೇಕಾಗ್ತದೆ. ಕೆಲವರೇ ಕೆಲವು ವೈದ್ಯರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಹೊರತು ಅಲೋಪತಿ ವೈದ್ಯ ವಿಧಾನದ ಕುರಿತು ನಾನು ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಏನೋ ಸಮಸ್ಯೆ ಬಂದಾಗ, ತುರ್ತು ಪರಿಸ್ಥಿತಿ ಬಂದಾಗ ನಾವು ಹೋಗಬೇಕಾಗ್ತದೆ, ಅದು ಬೇರೆ ಮಾತಾಡೋದು. ಇರಲಿ, ಈಗ ನಾನು ಮತ್ತೊಮ್ಮೆ ಮನವಿ ಮಾಡ್ತಾಯಿದ್ದೀನಿ, ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಈ ಒಂದು ಯಾಗದಲ್ಲಿ, ಈ ಒಂದು ಯಜ್ಞ ಇದು, ಈ ಆರೋಗ್ಯ ಕ್ರಾಂತಿ ಯಜ್ಞದಲ್ಲಿ ನೀವು ಭಾಗಿಯಾಗಿ ಅಂತ ಹೇಳುತ್ತಾ ವಂದನೆಗಳು.